ನೋಡಿ, ಬೈ ಎಲೆಕ್ಷನ್ result ಹೊರಗೆ ಬಂತು, ಶುರು ಆಯ್ತು ಯುದ್ಧ. ಎಲ್ಲಿ? ಕಾಂಗ್ರೆಸ್ಸಲ್ಲೂ ಒಂದು ಯುದ್ಧ ಶುರುವಾಗಿದೆ, ಬಿಜೆಪಿಯಲ್ಲೂ ಒಂದು ಯುದ್ಧ ಶುರುವಾಗಿದೆ. ಮತ್ತೆ ನೆನ್ಪಿಟ್ಕೊಳ್ಳಿ, ನಾನು ಹೇಳಿರ್ತೀನಿ, ಈ ಯುದ್ಧ ಇದೆಯಲ್ಲ, ಪಟ್ಟದ ಮೇಲೆ ನೇರವಾಗಿ ಪರಿಣಾಮ ಬೀರುವಂತಹ ಯುದ್ಧ ಮತ್ತು ಆಂತರಿಕವಾಗಿಯೂ ಬಹಿರಂಗವಾಗಿಯೂ ನಡೀತಾ ಇರುವಂತಹ ಯುದ್ಧ. ಹಾಗಾದ್ರೆ ಯಾವುದು ಆ ಯುದ್ಧ? ಈ ಕದನ ಯಾರ್ಯಾರ ನಡುವೆ, ಯಾತಕ್ಕಾಗಿ, ಈ ಸಮರದಲ್ಲಿ ಗೆಲ್ಲೋದ್ಯಾರು ಅಂತಿಮವಾಗಿ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ದಿದೆ. ಸಹಜವಾಗಿ ಅಲ್ಲಿ ಕ್ರೆಡಿಟ್ಗಾಗಿ ಯುದ್ಧ ನಡೆಯುತ್ತೆ, ಕ್ರೆಡಿಟ್ ವಾರ್ ಸಹಜ ಅದು. ಆದರೆ ಬಿಜೆಪಿಯಲ್ಲಿ ಯಾಕೆ ಯುದ್ಧ? ಮೂರು ಸೋತವರು ಏನಕ್ಕೆ ಯುದ್ಧ ಮಾಡ್ತಾರೆ? ಆ ಕಡೆ JDS ಒಂದು ಸೋಲ್ತು, ಈ ಕಡೆ ಸಂಡೂರು ಶಿಗ್ಗಾವಿ ಎರಡು ಕಡೆಯೂ ಬಿಜೆಪಿ ಸೋಲ್ತು. ಅವ್ರು ಯಾಕೆ ಯುದ್ಧ ಮಾಡ್ತಾರೆ? ನೋಡಿ, ಮೊದಲನೇದಾಗಿ ನಾನು ಕಾಂಗ್ರೆಸ್ನ ಕ್ರೆಡಿಟ್ ವಾರ್ ಬಗ್ಗೆ ಹೇಳ್ಬಿಡ್ತೇನೆ. ಈಗ ಸಿದ್ದರಾಮಯ್ಯನವರು ಆ್ಯಂಡ್ ಟೀಮ್ ಏನ್ ಮಾಡ್ತಾ ಇದ್ದಾರೆ? ತಮ್ಮ ವಿರುದ್ಧ, ಅಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಹಗರಣದ ಆಪಾದನೆ ಬಂತು. ಆ ಆಪಾದನೆಯ ಹಿನ್ನೆಲೆಯಲ್ಲಿ ಈ ಚುನಾವಣೆಯ ಸಂದರ್ಭದಲ್ಲಿ ಜನ ಉತ್ತರ ಕೊಟ್ಟಿದ್ದಾರೆ. ಈ ಚುನಾವಣೆಯ ಫಲಿತಾಂಶವೇ ಬಿಜೆಪಿಯ ಸುಳ್ಳು ಆಪಾದನೆಗಳಿಗೆ ಉತ್ತರ ಅಂತ ಹೇಳಿ ಮೊದಲನೇ ಕ್ಲೈಮ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯಲ್ಲಿ ಅದನ್ನೇ ಒತ್ತಿ ಒತ್ತಿ ಹೇಳಿದ್ರು. ಬಿಜೆಪಿಯವರು ಸುಳ್ಳು ಆಪಾದನೆಗಳನ್ನ ಮಾಡಿದ್ರು, ಅದಕ್ಕೆ ಈ ಜನ ಉತ್ತರ ಕೊಟ್ಟಿದ್ದಾರೆ, ಈ ಫಲಿತಾಂಶವೇ ಉತ್ತರ ಅನ್ನೋದನ್ನ ಅವರು ಬಹಳ ತೀವ್ರವಾಗಿ ಗಮನ ಸೆಳೆಯುವ ರೀತಿಯಲ್ಲಿ ಹೇಳಿದ್ರು. ಅಷ್ಟೇ ಅಲ್ಲ, ಸಹಜವಾಗಿ ಮೂರು ಕ್ಷೇತ್ರಗಳನ್ನ ಗೆದ್ದಾಗ ಸಿದ್ದರಾಮಯ್ಯನವರಿಗೆ ತಮ್ಮ ನಾಯಕತ್ವಕ್ಕೆ ಸಿಕ್ಕಂತ ಜನಾದೇಶ ಇದು. ಮೂರು ಕ್ಷೇತ್ರಗಳ ಮೂಲಕ ಜನ ಉತ್ತರವನ್ನ ಕೊಟ್ಟಿದ್ದಾರೆ, ನನ್ನ ನಾಯಕತ್ವ ಗಟ್ಟಿಯಾಗಿದೆ ಅನ್ನುವಂಥ ಸಂದೇಶವನ್ನು ರವಾನಿಸುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಸಹಜವಾಗಿ ಮಾಡ್ತಾ ಇದ್ದಾರೆ. ಈ ಕಡೆ DK Shivakumar ಅವರ ಬೆಂಬಲಿಗರು, ಇಲ್ಲ ಇದು KPCC ಅಧ್ಯಕ್ಷರ ತಂತ್ರಗಾರಿಕೆ, ಅವರ ತಂತ್ರಗಾರಿಕೆಯಿಂದ ಮೂರು ಕ್ಷೇತ್ರಗಳನ್ನ ಗೆಲ್ಲಲಿಕ್ಕೆ ಸಾಧ್ಯವಾಗಿದೆ. ಅದರಲ್ಲೂ ಚನ್ನಪಟ್ಟಣ DK Shivakumar ಅವರು ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು ಓಡಾಡಿದ್ರು. ಹೀಗಾಗಿ ಅಲ್ಲಿನ ಗೆಲುವು, ವಿಶೇಷವಾಗಿ ಚನ್ನಪಟ್ಟಣದ ಗೆಲುವೇನಿದೆ, DK Shivakumar ಅವರಿಗೆ ಸಂಪೂರ್ಣ ಕ್ರೆಡಿಟ್ ಸೇರಬೇಕು. ಹಾಗೂ ಇನ್ನುಳಿದ ಎರಡು ಕ್ಷೇತ್ರಗಳಲ್ಲೂ ಕೂಡ KPCC ಅಧ್ಯಕ್ಷರ ತಂತ್ರಗಾರಿಕೆ ಕೆಲಸ ಮಾಡಿದೆ ಅಂತ ಹೇಳಿ ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯನವರ ಟೀಮಿಂದ ನೋಡಿ, ಶಿಗ್ಗಾವಿಯಲ್ಲಿ ಸ್ವತಃ ಸತೀಶ್ ಜಾರಕಿಹೊಳಿ ಜವಾಬ್ದಾರಿಯನ್ನು ಹೊತ್ತಿದ್ರು, ಅವರು ಉಸ್ತುವಾರಿ ತಗೊಂಡಿದ್ರು, ಅವರ ನಾಯಕತ್ವ, ಸಿದ್ದರಾಮಯ್ಯನವರ ಬೆಂಬಲಿಗರು ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ ಹಾಗೂ ಸತೀಶ್ ಜಾರಕಿಹೊಳಿ ಅಹಿಂದ ಕಾರ್ಡ್ ಜೊತೆಗೆ ಜಮೀರ್ ಅಹಮದ್ ಖಾನ್ ಕೂಡ ಇದ್ರು. ಹೀಗಾಗಿ ಆ ಅಹಿಂದ ಕಾರ್ಡ್ ವರ್ಕ್ ಆಯ್ತು, ಗೆಲುವು ಸಾಧ್ಯ ಆಯ್ತು ಅಂತ ಹೇಳಿ ಸಿದ್ದರಾಮಯ್ಯನವರ ಬೆಂಬಲಿಗರು ಕ್ಲೈಮ್ ಮಾಡ್ತಾ ಇದ್ದಾರೆ. ಈ ಕಡೆ DK Shivakumar ಅವ್ರ ಬೆಂಬಲಿಗರು ನೋಡಿ, ಅಲ್ಲಿ ಖಾದ್ರಿ ಯಾವಾಗ ಬಂಡಾಯವಿದ್ರು, ಪಕ್ಷೇತರವಾಗಿ ನಾಮಪತ್ರವನ್ನು ಸಲ್ಲಿಸಿದ್ರು, ಆಗ ಸ್ವತಃ DK Shivakumar Khadri ಅವ್ರನ್ನ ಕರೆಸ್ಕೊಂಡು ಸಂಧಾನ ಮಾಡಿದ್ರು. ಆ ಸಂಧಾನದ ಫಲವಾಗಿ ಖಾದ್ರಿ ನಾಮಪತ್ರವನ್ನ ವಾಪಸ್ ತಗೊಂಡ್ರು, ಕಣದಿಂದ ಹಿಂದೆ ಸರಿದ್ರು. ಹೀಗಾಗಿ ಅಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ DK Shivakumar ಅವರ ಬೆಂಬಲಿಗರು ಅವರು ಕ್ಲೈಮ್ ಮಾಡ್ತಾ ಇದ್ದಾರೆ. ನೋಡಿ ಹೆಂಗ್ ನಡೀತಾ ಇದೆ. ಇಬ್ಬರ ಹತ್ರನೂ ಒಂದೊಂದು ಕಾರಣಗಳಿವೆ. ತಮ್ಮ ತಮ್ಮ ರೀಸನ್ನ ಮುಂದಿಟ್ಟು ಹೈಕಮಾಂಡ್ಗೂ ರಿಪೋರ್ಟ್ ಕಳಿಸ್ತಾ ಇದ್ದಾರೆ, ಗೆಲುವಿಗೆ ಕಾರಣ ಯಾರು, ಗೆಲುವಿಗೆ ಕಾರಣ ಏನು ಅಂತ ಹೇಳಿ. ಹಾಗೆ ಸಂಡೂರಿಗೆ ಬನ್ನಿ. ಸಂಡೂರಲ್ಲಿ ಸ್ವತಃ ಸಂತೋಷ್ ಲಾಡ್, ತುಕಾರಾಮ್, ಜಮೀರ್ ಅಹಮದ್ ಖಾನ್, ನಾಗೇಂದ್ರ ಇವರೆಲ್ಲ ಒಗ್ಗೂಡಿ ಪ್ರಯತ್ನವನ್ನ ಮಾಡಿದ್ರು. ಅವರ ಒಗ್ಗಟ್ಟಿನ ಪ್ರಯತ್ನದ ಫಲವಾಗಿ ಸಂಡೂರಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಯ್ತು. ಇಲ್ಲದೆ ಹೋಗಿದ್ದಿದ್ರೆ ಅಲ್ಲಿ ಖಂಡಿತವಾಗಿಯೂ ಕಾಂಗ್ರೆಸ್ ಸೋಲ್ತಾ ಇತ್ತು. ಸ್ವತಃ ಸಿದ್ದರಾಮಯ್ಯವರು ಕಡೆಯ 3-4 ದಿನ ಸಂಡೂರಿನಲ್ಲೇ ಬೀಡು ಬಿಟ್ಟು ಪಂಚಾಯತ್ ಲೆವೆಲ್ಗೂ ಕೂಡ ಅವರು ಕರೆ ಮಾಡಿ ಮಾತನಾಡಿ ಸಂಡೂರಿನ ಗೆಲುವಿಗೆ ಕಾರಣೀಭೂತರಾದ್ರು ಅಂತ ಹೇಳಿ ಸಿದ್ದರಾಮಯ್ಯನವರ ಬೆಂಬಲಿಗರು ಕ್ಲೈಮ್ ಮಾಡ್ತಿದ್ದಾರೆ. ಈ ಕಡೆ DK Shivakumar ಅವ್ರ ಬೆಂಬಲಿಗರು ಅವರು ಏನು ಹಿಂದೆ ಬಿದ್ದಿಲ್ಲ. ಅವರು ಹೇಳ್ತಾ ಇದ್ದಾರೆ, ಸ್ವತಃ DK Shivakumar ಅವರು ಸಂಡೂರಿಗೆ ಹೋಗಿದ್ರು. ಈ ಹಿಂದೆ ಅವರು ಬಳ್ಳಾರಿ ಗ್ರಾಮಾಂತರದ ಉಸ್ತುವಾರಿಯನ್ನು ವಹಿಸಿ, ಹಾಗೆ MP ಚುನಾವಣೆಯಲ್ಲಿ ಬಳ್ಳಾರಿಯ ಉಸ್ತುವಾರಿಯನ್ನು ವಹಿಸಿ ಗೆಲ್ಲಿಸಿದ್ರು. ಅವರಿಗೆ ಹೋಲ್ಡ್ ಇತ್ತು ಬಳ್ಳಾರಿಯಲ್ಲಿ, ಆ ಹೋಲ್ಡ್ ಇಲ್ಲಿ ವರ್ಕ್ ಆಗಿದೆ ಅಂತ ಹೇಳಿ ಅವರು ಕ್ಲೈಮ್ ಮಾಡ್ತಿದ್ದಾರೆ. ಈ ರೀತಿಯಾಗಿ ಕಾಂಗ್ರೆಸ್ನಲ್ಲಿ ಕ್ರೆಡಿಟ್ ವಾರ್ ಈಗ ತೀವ್ರವಾಗಿದೆ. ಇದು ಹೈಕಮಾಂಡ್ ವರೆಗೂ ಕೂಡ ಹೋಗಿದೆ. ಎರಡು ಕಡೆಯಿಂದ ಒಂದೊಂದು ರಿಪೋರ್ಟ್ ಹೋಗಿದೆ. ಸಿದ್ದರಾಮಯ್ಯನವರು ಒಂದು ವರದಿಯನ್ನ ಕಳಿಸಿದ್ದಾರೆ, DK Shivakumar ಅವರು ಕೂಡ KPCC ಇಂದ ಒಂದು ವರದಿಯನ್ನ ಕಳಿಸಿದ್ದಾರೆ. ಈ ವರದಿ ಹೈಕಮಾಂಡ್ಗೆ ತಲುಪಿದ ನಂತರ ಮತ್ತೊಂದು ರೀತಿ ಯುದ್ಧ ಶುರು ಆಗುತ್ತೆ. ಯಾವಾಗ ಸಚಿವ ಸಂಪುಟ ಪುನರ್ರಚನೆ ಅಂತಲೇ ಬರುತ್ತೆ, ಆಗ ಇವೆಲ್ಲವನ್ನೂ ಕೂಡ ಅವ್ರು ಮುಂದಿಡ್ತಾರೆ. ನೋಡಿ, ನಾನು ಗೆಲ್ಸ್ಕೊಂಡು ಬಂದಿದ್ದೀನಿ, ನಾನು ಸಂಪನ್ಮೂಲ ಹಾಕಿದ್ದೀನಿ, ನಾನು ಓಡಾಡಿದ್ದೀನಿ, ನನ್ನ ಮಾಸ್ ಲೀಡರ್ಶಿಪ್ನ ಪರಿಣಾಮವಾಗಿ ಗೆದ್ದಿದ್ದೇವೆ, ಇವೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾರೆ. ಅಂದ್ರೆ ತಮ್ಮ ಬಲವನ್ನ ವೃದ್ಧಿಸಿಕೊಳ್ಳಿಕ್ಕೆ ಏನ್ ಬೇಕೋ ಇಬ್ಬರು ನಾಯಕರು ಆ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇದು ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತ ಕ್ರೆಡಿಟ್ ವಾರ್. ಇನ್ನು ಬಿಜೆಪಿಯಲ್ಲಿ ಯಾಕೆ ನಡೆಯುತ್ತೆ ವಾರು? 3 ಸೋತಿದ್ದಾರೆ, ಒಂದು ಗೆಲ್ಲಿಕ್ಕಾಗಿಲ್ಲ. ಹೀಗಿರುವಾಗ ಯಾವ ವಾರ್ ಇದು? ನೋಡಿ, ಇಲ್ಲೂ ಕೂಡ ಒಂದು ಕ್ರೆಡಿಟ್ ವಾರ್ ನಡೀತಾ ಇದೆ. ಒಂದ್ ಕಡೆ ಸೋಲಿನ ಹೊಣೆಗಾರಿಕೆ ಯಾರಿಗೆ ಅನ್ನೋದು ಒಂದ್ ಕಡೆ. ಈಗ ಯತ್ನಾಳ್ ಹೇಳ್ಬಿಟ್ಟಿದ್ದಾರೆ, ಇದು ಪೂಜ್ಯ ತಂದೆಯವರು ಮತ್ತು ಅವರ ಮಕ್ಕಳು ರಾಜಕೀಯವಾಗಿ ಮಾಡ್ಕೊಂಡಂತ ಹೊಂದಾಣಿಕೆಯ ಪರಿಣಾಮ, ಪೊಲಿಟಿಕಲ್ ಅಡ್ಜಸ್ಟ್ಮೆಂಟ್ನ ಪರಿಣಾಮ ಈ ಸೋಲು ಅಂತ ಹೇಳಿ ಯತ್ನಾಳ್ ಹೇಳ್ಬಿಟ್ಟಿದ್ದಾರೆ. ಈ ಕಡೆ ವಿಜಯೇಂದ್ರ ಅವರು ಅದಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಹಿಂಗೆಲ್ಲ ಹಗುರವಾಗಿ ಮಾತಾಡಬಾರ್ದು, ಸಹಿಸಕ್ ಸಾಧ್ಯ ಇಲ್ಲ ಅನ್ನೋದನ್ನ ಅವರು ಹೇಳಿದ್ದಾರೆ. ಸೊ ಅಲ್ಲೂ ಕೂಡ ಸೋಲಿನ ಹೊಣೆಗಾರಿಕೆ ಯುದ್ಧ ನಡೀತಾ ಇದೆ. ನೋಡಿ, ಒಂದು ಗಾದೆ ಮಾತಿದೆ, ಗೆಲುವಿಗೆ 1000 ಅಪ್ಪಂದಿರಂತೆ, ಸೋಲು ಅನಾಥ. ಈಗ ಬಿಜೆಪಿಯಲ್ಲಿ ಅದೇ ಪರಿಸ್ಥಿತಿ ಆಗಿದೆ. ಸೋಲಿನ ಹೊಣೆಯನ್ನು ಹೊತ್ಕೊಳ್ಳಿಕ್ಕೆ ಯಾರು ರೆಡಿ ಇಲ್ಲ. ವಿಜಯೇಂದ್ರ ಅವರು ಈಗಾಗಲೇ ರೇಣುಕಾಚಾರ್ಯ ಮೂಲಕ ಒಂದು ಮಾತು ಹೇಳಿಸ್ಬಿಟ್ಟಿದ್ದಾರೆ. ಏನಂತ?
ಯಾರು ಈ ಹರಕುಬಾಯಿಯ ನಾಯಕರಿದಾರಲ್ಲ ಅವರೇ ಸೋಲಿಗೆ ಕಾರಣ ಅಂತ, ಅಂದ್ರೆ ಯತ್ನಾಳ್ ಸೋಲಿಗೆ ಕಾರಣ ಅಂತ ಅವರು ಹೇಳಿಸ್ಬಿಟ್ಟಿದ್ದಾರೆ. ಆ ಸಂದೇಶವನ್ನು ರವಾನಿಸುವಂತ ಪ್ರಯತ್ನವನ್ನ ಅವರು ಮಾಡಿದ್ದಾರೆ. ಈ ಕಡೆ ಯತ್ನಾಳ್ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ, ಇದು ವಿಜಯೇಂದ್ರ ಅವರದ್ದೇ ಸೋಲು, ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋ ಲೆವೆಲ್ಗೂ ಮಾತಾಡ್ಬಿಟ್ಟಿದ್ದಾರೆ. ಹೀಗಿರುವಾಗ ಮತ್ತೂ ಒಂದು ವಾರಲ್ಲಿ ನಡೀತಾ ಇದೆ, ಏನು ವಕ್ಫ್ನ ಕ್ರೆಡಿಟ್ ವಾರ್, ವಕ್ಫ್ ಹೋರಾಟ ಮಾಡಿದ್ರಲ್ಲ, ಆ ಹೋರಾಟವನ್ನ ಆರಂಭ ಮಾಡಿದ್ಯಾರು ಅನ್ನೋ ಈ ಕ್ರೆಡಿಟ್ ವಾರು ಹೈಕಮಾಂಡ್ವರೆಗೂ ಹೋಗಿದೆ. ಅಲ್ಲಿಗೆ ರಿಪೋರ್ಟು ಹೋಗಿದೆ, ಕಂಪ್ಲೇಂಟು ಹೋಗಿದೆ. ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ. ಯತ್ನಾಳ್ ಆರಂಭ ಮಾಡಿದ್ರು ಅನ್ನೋದು ಯತ್ನಾಳ್ ಬೆಂಬಲಿಗರ ವಾದ. ಈವನ್ ಅಶೋಕ್ ಅವರು ಕೂಡ ಹೌದು, ಯತ್ನಾಳ್ ಅವರೇ ವಕ್ಫ್ ಹೋರಾಟವನ್ನ ಆರಂಭ ಮಾಡಿದ್ದು ಅಂತ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ವಿಜೇಂದ್ರ ಅವ್ರು ಯಾವಾಗ ಗೊತ್ತಾಯ್ತು ಇದು ಬೂಮ್ರಾಂಗ್ ಆಗುತ್ತೆ ಅಂತೇಳಿ, ಆಯ್ತು ಯತ್ನಾಳ್ ಅವರೇ ಕ್ರೆಡಿಟ್ ತಗೊಳ್ಳಿ ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಅಂದ್ರೆ ಡೆಫಿನೆಟ್ಲಿ ಬಿಜೆಪಿಯಲ್ಲೂ ಕೂಡ ಒಂದ್ ಕಡೆ ಸೋಲಿನ ಹೊಣೆಗಾರಿಕೆಯನ್ನ ಯಾರ ಹಣೆಗೆ ಕಟ್ಟಬೇಕು ಅನ್ನುವಂಥ ವಾರ್, ಮತ್ತೊಂದ್ ಕಡೆ ವಕ್ಫ್ ಹೋರಾಟವನ್ನು ಯಾರು ಆರಂಭಿಸಿದ್ದು ಅನ್ನುವಂಥ ಕ್ರೆಡಿಟ್ ವಾರ್, ಈ ಎರಡು ವಾರು ಬಿಜೆಪಿಯಲ್ಲೂ ನಡೀತಾ ಇದೆ. ಬಹುಶಃ ಈ ಉಪಚುನಾವಣೆಯ ನಂತರ ಆರಂಭ ಆಗಿರುವಂತಹ ಈ ಯುದ್ಧ ಇದೆಯಲ್ಲ, ಡೆಫಿನೆಟ್ಲಿ ಒಂದ್ ಕಡೆ ನೋಡಿ DK Shivakumar ಬೆಂಬಲಿಗರು ಯಾಕೆ ಕ್ರೆಡಿಟ್ ವಾರ್ ಮಾಡ್ತಾರೆ, ಮುಂದೆ ಮುಖ್ಯಮಂತ್ರಿ ಆಗ್ಬೇಕು ಅಂತ. ಸಹಜವಾಗಿ ಸಿದ್ದರಾಮಯ್ಯನವರು 3 ಗೆದ್ದಿದ್ರು ಕೂಡ ಅವರು 5 ವರ್ಷವೂ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕಾಯ್ತಾ ಇದ್ದಾರೆ DK Shivakumar and team 2.5 ವರ್ಷ ಯಾವಾಗ ಆಗುತ್ತೆ ಅಂತೇಳಿ. ಆಗ ಒಂದು ಯುದ್ಧ ಶುರು ಆಗುತ್ತೆ. ಅದೇ ಕಾರಣಕ್ಕಾಗಿ ಹೇಳಿದ್ ನಾನು, ಇದು ಪಟ್ಟದ ಮೇಲೆ ಪರಿಣಾಮ ಬೀರುವಂತಹ ಯುದ್ಧ ಅಂತ. ಈ ಕಡೆ ಬಿಜೆಪಿಯಲ್ಲೂ ಅಷ್ಟೇ, ಯಾವಾಗ ವಿಜಯೇಂದ್ರ ಅವ್ರನ್ನ ಪಟ್ಟದಿಂದ ಕೆಳಗಿಳಿಸೋದು ಅಂತ ಕಾಯ್ತಾ ಇದೆ ಯತ್ನಾಳ್ ಅಂಡ್ ಟೀಮ್. ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದೇ ಅವರ ಗುರಿ. ಸೊ ಈ ಸೋಲಿದೆಯಲ್ಲ, ವಿಜಯೇಂದ್ರ ಅವರ ಪಟ್ಟದ ಮೇಲೂ ಇವತ್ತಲ್ಲ ನಾಳೆ ಪರಿಣಾಮ ಬೀರೋದು ಶತಸಿದ್ಧ. ನಿಮ್ಮ ಪ್ರಕಾರ ಈ ಫಲಿತಾಂಶದ ಪರಿಣಾಮವಾಗಿ ಯಾರು ಪಟ್ಟವನ್ನ ಕಳೆದುಕೊಳ್ಳಬಹುದು? ಸಿದ್ದರಾಮಯ್ಯವರು ಕಳೆದುಕೊಳ್ತಾರ ಮುಂದಿನ ದಿನಗಳಲ್ಲಿ? ಈ ಕಡೆ ಬಿಜೆಪಿಯಲ್ಲಿ ವಿಜಯೇಂದ್ರ ಅವರು ಪಟ್ಟವನ್ನ ಕಳೆದುಕೊಳ್ತಾರ? ಹಾಗೆ ಈ ಫಲಿತಾಂಶದ ಪರಿಣಾಮವಾಗಿ ಪಟ್ಟವನ್ನ ಉಳಿಸಿಕೊಳ್ಳುವವರು, ಪಟ್ಟವನ್ನ ಪಡೆಯುವವರು ಯಾರು? ಸಿದ್ದರಾಮಯ್ಯನವರು 3 ಗೆದ್ದಿರೋದ್ರಿಂದ ಪಟ್ಟವನ್ನು ಉಳಿಸ್ಕೊಳ್ಬಹುದಾ? ಹಾಗೆ ಯತ್ನಾಳ್ ಏನಾದ್ರೂ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟವನ್ನ ಗಳಿಸಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.